ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಎಂತ ಅಂತ ಏನಿಲ್ಲ. ಸೊ ಇವತ್ತು ನಾನು ಸ್ವಲ್ಪ ಹೊರಗೆ ಹೋಗ್ತಾ ಇದ್ದೀನಿ. ಹೊರಗೆ ಅಂದರೆ ನನ್ನ ಫ್ರೆಂಡ್ ಮಗಳ ಸ್ಕೂಲಲ್ಲಿ ಒಂದು ಫಂಕ್ಷನ್ ಇದೆ. ಫಂಕ್ಷನ್ ಅಂದರೆ ಸೈನ್ಸ್ ಎಕ್ಸಿಬಿಷನ್ ಇದೆ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿದರು. ಹಾಗಾಗಿ ಮಾರ್ನಿಂಗೇ ರೆಡಿ ಆಗಿಬಿಟ್ಟು ಸೊ ಫ್ರೈಡೇ ಹೋಗಿದ್ದೆ ನಾನು. ಸೊ ಅಪ್ಲೋಡ್ ಮಾಡೋದು ಸ್ವಲ್ಪ 1 ಡೇ 2 ಡೇ ಲೇಟ್ ಆಗಿದೆ. ಸೊ ಒನ್ ಡೇ ಅನ್ಕೋತೀನಿ. ನಿನ್ನೆ ಹೋಗಿದ್ದು. ಹೋಗೋಣ ಅಂದರು. ಆಲ್ಮೋಸ್ಟ್ ಅಲ್ಲೆಲ್ಲ ವರ್ಕ್ ಮುಗಿಸ್ಕೊಂಡು ಮಾರ್ನಿಂಗ್ 11:30ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ 11 ಗಂಟೆ ಆಗಿತ್ತು. ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೆ ನನ್ನ ಫ್ರೆಂಡಿಗೆ ಕೂಡ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಬನ್ನಿ, ಹೇಗೆಲ್ಲ ಎಕ್ಸಿಬಿಷನ್ ಇರುತ್ತೆ ಸ್ಕೂಲಲ್ಲಿ ಅಂತ ಹೇಳಿ ತೋರಿಸ್ತೀನಿ. ನನಗಾದಷ್ಟು ವೀಡಿಯೋ ಮಾಡ್ಕೋತೀನಿ. ಯಾಕೆಂದರೆ ಕೆಲವೊಬ್ಬರು ಮಕ್ಕಳು ಎಕ್ಸಿಬಿಷನ್ ಎಲ್ಲ ಪೇರೆಂಟ್ಸ್ ಎಲ್ಲ ಇರ್ತಾರಲ್ಲ, ಐಡಿಯಾ ಬರಬಹುದು ಅಂತೇಳಿ ಹಾಗಾಗಿ ಮಾಡ್ತಾಯಿದ್ದೀನಿ ವಿಡಿಯೋ. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು ಹೊರಗೆ. 11:30 ಟೈಮ್ಗೆ ಅಲ್ಲೇ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೂ ತೊಂದರೆ ಇಲ್ವಲ್ಲ, ಹೋಗಲೇಬೇಕು ಅಂತ ಹೇಳಿ ಹೋಗ್ತಾಯಿದ್ವಿ. ನೋಡೋಣ ಅಲ್ಲಿ ಯಾವ್ಯಾವ ರೀತಿ ಸೈನ್ಸ್ ಎಕ್ಸಿಬಿಷನಲ್ಲಿ ಮಾಡಲ್ಸ್ ಎಲ್ಲ ಮಾಡಿರ್ತಾರೆ ಅಂತ ಹೇಳಿ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಈ ವಿಡಿಯೋ ಮಾಡಿದ್ದೀನಿ. ಫೈನಲಿ ನಾವು ಪೋದಾರ್ ಸ್ಕೂಲಿಗೆ ರೀಚ್ ಆದ್ವಿ. ಔಟ್ ಸೈಡ್ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದರು. ಸಿಕ್ಕಾಪಟ್ಟೆ 1 to 10th ಮಾಡಿರೋದ್ರಿಂದ ಎಕ್ಸಿಬಿಷನು ಸ್ಕೂಲ್ ಕೂಡ ತುಂಬ ಸ್ಟ್ರೆಂತು, ದೊಡ್ಡ ಸ್ಕೂಲು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಮಾಡಿದರು. ನೋಡ್ರಿ ಮಕ್ಕಳು ಯಾವ ರೀತಿ ಎಲ್ಲ ಮಾಡಿದ್ದಾರೆ ಅಂತೇಳಿ. ನಂಗೆ ಆದಷ್ಟು ನಾನು ವಿಡಿಯೋ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ತುಂಬಾ ಅಂದರೆ ತುಂಬ ಪೇರೆಂಟ್ಸ್ ಕೂಡ ಇದ್ದರು. ಆಯಾ ಕ್ಲಾಸ್ ರೂಮಲ್ಲಿ ಆಯಾ ಸೆಕ್ಷನ್ ಮಕ್ಕಳಿಗೆ ಮಾಡಲ್ಸು ಯಾವ್ದ್ಯಾವ್ದು ಹೇಳಿದ್ರಲ್ವ ಅದನ್ನು ಮಾಡಿಕೊಂಡು ಬರೋದಕ್ಕೆ ಹೇಳಿದರು. ಅವರವರು ಅದನ್ನು ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು. ಪುಟ್ಟ ಪುಟ್ಟ ಮಕ್ಕಳಾದರೂ ತೊಂದರೆ ಇಲ್ಲ. ಬಟ್ ನಮ್ಮ ಟೈಮಲ್ಲಿ, ನಾವು ಓದೋ ಟೈಮಲ್ಲಿ ಸೊ ಡಿಸ್ಟಿಕ್ ಲೆವೆಲ್, ತಾಲೂಕ್ ಲೆವೆಲೆಲ್ಲ ನಡೀತಾ ಇತ್ತು ಈ ರೀತಿ ಎಕ್ಸಿಬಿಷನು. ಬಟ್ ನಮ್ಮ ಒಂದು ಆವಾಗಿರೋ ಒಂದು ಫೆಸಿಲಿಟಿಲಿ ನಾವು ನೋಡೋಕ್ಕೆ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಬಟ್ ಇವಾಗ ನಮ್ಮ ಮಕ್ಕಳು ತುಂಬಾ ಲಕ್ಕಿ ಅಂತ ಹೇಳ್ತೀನಿ. ಯಾಕಂದರೆ ಈ ರೀತಿ ಎಲ್ಲ ಮಾಡಲ್ಸ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಅವರು ಫೀಲ್ ಮಾಡಿ ಎಂಜಾಯ್ ಮಾಡ್ತಾ ಇರ್ತಾರೆ ಸ್ಟಡಿನ. ಬಟ್ ಹಾಗೆ ಕೂಡ ಮಕ್ಕಳು ತುಂಬಾ ಇಂಟಲ್ಲಿದ್ದಾರೆ. ನಮ್ಗೆ ಹೋಲ್ಸ್ಕೊಂಡ್ರೆ ಇವಾಗಿನ ಮಕ್ಕಳಿಗೆ ಏನೇ ಒಂದು ಸಾರಿ ಹೇಳಿದ್ರು ಬೇಗ ಮೈಂಡಿಗೆ ಹಾಕ್ಕೋತಾರೆ, ಬೇಗನೆ ಅರ್ಥ ಮಾಡ್ಕೋತಾರೆ. ಅವರಿಗೆ ಸಿಗೋ ಅಂಥ ಒಂದು ಎಜುಕೇಷನ್ ಕೂಡ ಇವಾಗಿನ ಇದರಲ್ಲಿ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ಬೋದು. ಒಂದೊಂದು ಬ್ರ್ಯಾಂಚು ಒಂದೊಂದು ಸ್ಕೂಲಲ್ಲಿ ಬೇರೆ ಬೇರೆ ಥರ ಇರ್ಬೋದು, ಬಟ್ ಒಳ್ಳೊಳ್ಳೆ ಎಜುಕೇಷನ್ ಸಿಗ್ತಾ ಇದೆ ಇವಾಗಿನ ಟೈಮಲ್ಲಿ ಅಂತ ಹೇಳ್ಬೋದು. ಆವಾಗ ಒಂದು ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಂದರೆ ನಮ್ಮ ಒಂದು ಏಜು, ನಮ್ಮ ಬ್ಯಾಚಲ್ಲಿ ಅಂದರೆ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಿದ್ದಾರೆ ಸ್ಕೂಲಿಗೆ ಅಂದರೆ ಅದು ಏನೋ ಒಂಥರ ಹೈಫೈ ರಿಚ್ ಅಂತ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿರ್ತಿತ್ತು. ಇವಳು ನನ್ನ ಫ್ರೆಂಡ್ ಮಗಳು, ಅವಳು ಮಾಡಲ್ ಮಾಡ್ತಾಯಿದ್ಲು. ಸೊ ಇದನ್ನೆಲ್ಲ ನೋಡ್ತಾಯಿದ್ರು ಬಂದವರು ಪೇರೆಂಟ್ಸ್ ಎಲ್ಲ. ಸೊ ನಾನು ಆದಷ್ಟು ಮಾಡಿಕೊಂಡೆ. ಒಂಥರ ಹೈಫೈ ಥರ ನೋಡ್ತಾಯಿದ್ವಿ. ಓನ್ಲಿ ಕನ್ನಡ ಮೀಡಿಯಮ್ಮು, ಆಮೇಲೆ ಗೌರ್ಮೆಂಟ್ ಸ್ಕೂಲು, ಎಲ್ಲೋ ಒಂದು ಪ್ರೈವೇಟ್ ಸ್ಕೂಲಿತ್ತು. ಆ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ ಸೊ ಅವ್ರು ತುಂಬ ರಿಚ್ಚು, ಸಾಹುಕಾರರು, ಆ ಥರ ಮೈಂಡಲ್ಲಿತ್ತು. ಬಟ್ ಇವಾಗಿನ ಮಕ್ಕಳು ಸಾಹುಕಾರರು ಬಡವರು ಯಾವುದೇ ಭೇದ ಭಾವ ಇಲ್ಲ. ಯಾವುದೇ ಹಣದ ಒಂದು ಅವಶ್ಯಕತೆ ಅನ್ನೋಕ್ಕಿಂತ ಮ್ಯಾಟ್ರೇ ಬರಲ್ಲ. ಇವಾಗ ಹಣ ಇರ್ಬೋದು ನೋಡಿರಿ, ಎಷ್ಟು ಡಿಫ್ರೆಂಟಾಗಿ ಒಂಥರ ಚೆನ್ನಾಗಿ ಅನಿಸುತ್ತೆ ಮಕ್ಕಳು ಈ ರೀತಿ ಕ್ರಿಯೇಟಿವಾಗಿ ಮಾಡೋದು. ಸೊ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಆದಷ್ಟು ನನ್ನ ಕೈಲಾದಷ್ಟು ಮಾಡ್ಕೊಂಡಿದ್ದೀನಿ ವೀಡಿಯೋಸ್ನ. ಸೊ ಇವಾಗ ಏನಂದರೆ ದುಡ್ಡು ಅನ್ನೋಕ್ಕಿಂತ ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತ ಅವಾಗೆಲ್ಲ ಆಸ್ತಿ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಏನೋ ಕಮಿಟ್ಮೆಂಟಿಗೆ ಅಡ್ಜಸ್ಟ್ ಆಗಿಬಿಡ್ತಿದ್ವಿ. ಪೇರೆಂಟ್ಸ್ ಕೂಡ ಹಾಗೆ ಇದ್ದರು. ಇವಾಗ ಪೇರೆಂಟ್ಸ್ ಹೇಗೆ ಇದೆ ಮೆಂಟಾಲಿಟಿ ಅಂದರೆ, ಸೊ ನಾವು ಆಸ್ತಿ ಮಾಡ್ತೀವೋ ಇಲ್ಲ ಗೊತ್ತಿಲ್ಲ, ಮಕ್ಕಳನ್ನೇ ಆಸ್ತಿ ಮಾಡಬೇಕು ಅಂತ ಒಂದು 75% ಪೇರೆಂಟ್ಸ್ ಕೂಡ ನಾವು ಯೋಚನೆ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಆ 75% ಪೇರೆಂಟ್ಸಲ್ಲಿ ನಾವು ಒಬ್ಬರು ಅಂತ ಅನ್ಕೋತೀವಿ. ನಮಗೆ ಮಕ್ಕಳಿಗೆ ಆಸ್ತಿ ಮಾಡೋಕ್ಕಿಂತ ಮಕ್ಕಳನ್ನೇ ನಾವು ಆಸ್ತಿ ಮಾಡಬೇಕು. ಹಣ, ದುಡ್ಡು, ಐಶ್ವರ್ಯ, ಬಂಗಾರ, ಏನೇ ಒಂದು ಪ್ರಾಪರ್ಟಿ ಇದ್ದರೂ ಸೊ ಕೆಲವೊಂದು ಟೈಮ್ ಅದು ಇರ್ಬೋದು, ಏನೋ ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಕಳಿಬೋದು, ಹೋಗ್ಬೋದು, ಹಾಳಾಗ್ಬೋದು. ಬಟ್ ನಾವು ಮಕ್ಕಳಿಗೆ ಕೊಡೋ ಅಂಥ ಎಜುಕೇಷನ್ ಆಗಿರ್ಬೋದು, ಜ್ಞಾನ, ಆಚಾರ ವಿಚಾರ, ಸಂಸ್ಕೃತಿ ಪ್ರತಿಯೊಂದು ನಾವು ಮಕ್ಕಳನ್ನ ಆಸ್ತಿ ಮಾಡ್ತಾ ಹೋದರೆ ಅವ್ರಿಗೊಂದು ಒಳ್ಳೆಯ ವಿದ್ಯಾಭ್ಯಾಸ, ಅವರು ಲೈಫಲ್ಲಿ ಅವರು ಕಾಲ ಮೇಲೆ ಅವ್ರು ನಿಂತ್ಕೊಂಡು ಯಾರ ಮೇಲೂ ಡಿಪೆಂಡ್ ಆಗದೆ ಇಂಡಿಪೆಂಡೆಂಟಾಗಿ ಜೀವನ ಮಾಡಬೇಕು. ಸೊ ನಮ್ಮ ಅಪ್ಪ ಅಮ್ಮ ಆಸ್ತಿ ಮಾಡಿಟ್ಟಿದ್ದಾರೆ, ಸೊ ಅದನ್ನು ಎಂಜಾಯ್ ಮಾಡ್ಕೊಂಡು ನಾವು ಜೀವನ ಮಾಡಬೇಕು ಅನ್ನೋ ಮೆಂಟಾಲಿಟಿಯಿಂದ ಹೊರಗೆ ಬಂದು ನಮ್ಮಪ್ಪ ನಮ್ಮನ್ನು ಇಷ್ಟು ಚೆನ್ನಾಗಿ ಓದಿಸಿದ್ದಾರೆ, ಈ ರೀತಿ ಒಳ್ಳೊಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಮಕ್ಕಳು ಕೂಡ ಒಂದು ಮೆಂಟಾಲಿಟಿ ಇಟ್ಕೊಂಡು ಅವರ ಓದಿಗೆ ತಕ್ಕಂಗೆ, ಅವರ ವರ್ಕಿಗೆ ತಕ್ಕಂಗೆ, ಅಂದರೆ ಅವರ ಜ್ಞಾನಕ್ಕೆ ತಕ್ಕಂಗೆ ಅವರು ಒಂದು ಕಾಲ ಮೇಲೆ ನಿಂತ್ಕೊಂಡು ಅವರೊಂದು ಅಚೀವ್ ಮಾಡ್ಕೊಂತ ಒಂದು ಸ್ಯಾಲ್ರಿ ತೊಗೊಂಡ್ರೆ ಅದಕ್ಕಿಂತ ಖುಷಿ ಪೇರೆಂಟ್ಸಿಗೆ ಬೇರೆ ಒಂದಿಲ್ಲ ಅಂತ ಹೇಳ್ತೀನಿ. ಸೊ ಆ ಲಿಸ್ಟಲ್ಲಿ ನಾವು ಕೂಡ ಇದ್ದೀವಿ. ತುಂಬಾ ಕ್ರಿಯೇಟಿವ್ ಆಗಿ ನೋಡಿ, ಮನೇಲೇ ಒಂದು ವೇಸ್ಟ್ ಐಟಮ್ಸಿಂದ ನಾವು ಐಸ್ ಕ್ರೀಮ್ ಬಾಕ್ಸ್ ತರ್ಬೋದು, ಫುಡ್ ಪಾರ್ಸಲ್ಲಿಂದ ತಗೊಂಬರ್ಬೋದು, ಏನೋ ಒಂದು ವೇಸ್ಟ್ ಮೆಟೀರಿಯಲ್ನ ನಾವು ಬಿಸಾಕ್ಬಿಡ್ತೀವಿ. ಬಟ್ ಇದನ್ನು ಕೂಡ ಒಂದು ಚೆನ್ನಾಗಿ ಅನ್ನಿಸ್ತು ಇದು ನೋಡಿದಾಗ ಡಿಫ್ರೆಂಟಾಗಿ. ಪ್ರತಿಯೊಂದು ಮೆಂತ್ಯಕಾಳಾಗಿರ್ಬೋದು, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಪ್ರತಿಯೊಂದು ಪುಟ್ಟ ಪುಟ್ಟಾಗಿ ಏನು ನಾವು ಡೈಲಿ ಯೂಸ್ ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ ಸೊಪ್ಪನ್ನು ಈ ರೀತಿ ಒಂದು ಪಾರ್ಸಲ್ ಬಾಕ್ಸಲ್ಲಿ ಈ ರೀತಿ ಪುಟ್ಟ ಪುಟ್ಟ ಪಾಟಲ್ಲಿ ಹಾಕಿ ಮನೆ ಮುಂದೆ ಚಿಕ್ಕ ಜಾಗ, ತುಂಬ ಜಾಗನೂ ಬೇಡ ಅಲ್ವಾ ಇದಕ್ಕೆ, ಈ ರೀತಿ ಎಲ್ಲ ಮಕ್ಕಳು ಕ್ರಿಯೇಟಿವಾಗಿ ಮಾಡಿದರು. ಈ ಫ್ರೆಶ್ಶಾಗಿ ಫ್ರೆಶ್ಶಾಗಿ ಮೆಂತ್ಯ ಸೊಪ್ಪು ರೀಸೆಂಟಾಗಿ ಹಾಕಿದ್ರು ಎಕ್ಸಿಬಿಷನ್ ಟೈಮಲ್ಲಿ ಅನ್ಕೋತೀನಿ. ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಇದು ಕಡಲೆ ಗಿಡ ನೋಡಿ ತುಂಬಾ ಫ್ರೆಶ್ ಅನಿಸ್ತಾ ಇತ್ತು. ತುಂಬ ಅಂದರೆ ಆವಾಗ ತಾನೇ ಬೆಳೆದಿತ್ತಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಟೋಟಲಿ ಈ ಎಕ್ಸಿಬಿಷನ್ ತುಂಬ ನಂಗೆ ಇಷ್ಟ ಕೂಡ ಆಯಿತು. ಹಾಗೆ ಬರಬೇಕಾದ್ರೆ ನಾನು ನನ್ನ ಫ್ರೆಂಡು ತುಂಬ ಬಿಸಿಲಿತ್ತು. ಆ್ಯಕ್ಚುಲಿ 2 ಅವರ್ 2 ಆಯಿತು ಮುಗಿಯೋ ಅಷ್ಟೊತ್ತಿಗೆ. ಸೊ ಮುಗಿಸ್ಕೊಂಡು ಒಂದು ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿ ಐಸ್ ಕ್ರೀಮ್ ತಿಂದ್ಕೊಂಡು ಇಬ್ಬರೂ ಸ್ವಲ್ಪ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಮಕ್ಕಳು ಬರೋ ಟೈಮ್ ಕೂಡ ಆಯಿತು ಸ್ಕೂಲಿಂದ. ಸೊ ಹಾಗಾಗಿ ನಾವು ಮನೆಗೆ ಬಂದುಬಿಟ್ವಿ. ನೆಕ್ಸ್ಟು ಬಂದುಬಿಟ್ಟು ಅಲ್ಲೇ ಮನೆಗೆ ಬರೋ ಅಷ್ಟೊತ್ತಿಗೆ 2:45 ಆಯಿತು. ನನ್ನ ಮಗಳು ಸ್ಕೂಲ್ ಬಿಡೋ ಟೈಮ್ ಕೂಡ ಆಯಿತು. ಕರ್ಕೊಂಬರೋಣ ಅಂತ ಹೇಳಿ ಸ್ಕೂಲಿಗೆ ಹೊರಟೆ. ಫೈನಲಿ ಸ್ಕೂಲ್ ಕೂಡ ಬಂತು. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಹಾಗೇ ಇತ್ತು. ಸೊ ಡೇ ಮಧ್ಯಾಹ್ನದವರೆಗೂ ಇಷ್ಟ ಆಯಿತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ ಕೂಡ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much. Bye.